ಸುಗ್ರೀವ ಮತ್ತು ವಾಲಿ ಅಂತೂ ಕೇಳಿರ್ತಾರೆ ಅವರು, ವಾನರ ರಾಜರುಗಳವರು. ಸೊ ಅವ್ರ ಕತೆ ಏನಂತಂದರೆ, ವಾಲಿ ಸುಗ್ರೀವ ಒಂದು ಮಾಯಾವಿ ರಾಕ್ಷಸನ ಕೊಲ್ಲಕ್ಕಂತ ಹೋಗಿರ್ತಾರೆ. ಕೊಲ್ಲಕ್ಕಂತ ಹೋಗೋ ಟೈಮಲ್ಲಿ ವಾಲಿ ಏನು ಮಾಡ್ತಾನೆ, ಒಳಗೆ ಹೋಗ್ತಾನೆ. ಅವ್ರ ತಮ್ಮ ಸುಗ್ರೀವಾಗ ಏನು ಹೇಳಿರ್ತಾನೆ, ಹೊರಗೆ ನಿಂತ್ಕೊಂಡು ನೀನು ಯಾರಾದರೂ ಬಂದರೆ ನೋಡ್ಕೊತಾ ಇರು ಅಂತಂದು ಹೇಳಿ ಹೋಗ್ತಾನೆ. ಸೊ ಆ ಹೇಳುವ ಟೈಮಲ್ಲಿ ವಾಲಿ ಒಳಗಡೆ ಹೋಗಿ ಅದ್ರ ಜೊತೆ ಫೈಟಿಂಗ್ ಆಡ್ತಿರ್ಬೇಕಾದ್ರೆ ಮಾಯಾವಂಬಿ ರಾಕ್ಷಸ ಏನಾಗುತ್ತೆ, ಕಿರ್ಚಾಡ್ತಿರುತ್ತೆ. ಅದು ವಾಲಿಯ ಧ್ವನಿಲಿ ಕಿರ್ಚಾಡ್ತಿರುತ್ತೆ. ವಾಲಿ ಧ್ವನಿಲಿ ಕಿರ್ಚಾಡ್ತಿರ್ಬೇಕಾದ್ರೆ ಇವನು ಸುಗ್ರೀವ ಏನು ಅನ್ಕೊಂತಾನೆ, ಓಕೆ ವಾಲಿ ಸತ್ತಿರಬೇಕು, ಅಕಸ್ಮಾತ್ ಇದೇನಾದರೂ ಹೊರಗಡೆ ಬಂತಪ್ಪ ಅಂದರೆ ಮತ್ತೆ ಎಲ್ಲಾರನ್ನೂ ಇಲ್ಲಿ ಊರಲ್ಲಿ ಎಲ್ಲರನ್ನೂ ಕೊಲ್ಲುತ್ತಂತ ಹೇಳಿ ಆ ಸುಗ್ರೀವ ಗುಹೆಗೆ ಒಂದು ದೊಡ್ಡ ಕಲ್ಲು ಬಂಡೆ ಇಟ್ಟು ಹೊರಗಡೆ ಬರ್ತಾನೆ. ಸೊ ಹೊರಗಡೆ ಬಂದು ಇಲ್ಲಿ ರಾಜ್ಯನ ಆಳ್ತಿರ್ತಾನೆ. ಯಾಕಂತಂದರೆ ವಾಲಿ ಸತ್ತೋಗಿರ್ತಾನೆ ಅನ್ಕೊಂಡಿರ್ತಾನೆ. ಬಟ್ ಅಲ್ಲಿ ಏನಾಗಿರ್ತಂದರೆ ವಾಲಿ ಸತ್ತಿರಂಗಿಲ್ಲ. ಅಲ್ಲಿ ವಾಲಿ ಸತ್ತಿರಂಗಿಲ್ಲ, ಮಾಯಾವಿ ರಾಕ್ಷಸನ ಕೊಲ್ಲಿರ್ತಾನೆ ವಾಲಿ. ಇವನು ಕಲ್ಲಿಟ್ಟು ಹೋಗ್ಬಿಟ್ಟಿರ್ತಾನಲ್ಲ ಯಾರು, ಸುಗ್ರೀವ. ಸೊ ಅವಾಗ ಏನಾಗುತ್ತೆ, ಇವನು ನನಗೆ ಮೋಸ ಮಾಡಿದಾನೆ ಅಂತಂದೇಳಿ ಆ ಕಲ್ಲನ್ನೆಲ್ಲ ಬಂಡೆನೆಲ್ಲ ಹೊಡ್ಕೊಂಡು ಹೊರಗೆ ಬಂದು ನೋಡಬೇಕಾದ್ರೆ ಈ ಸುಗ್ರೀವ ಆಲ್ರೆಡಿ ರಾಜ್ಯನ ಆಳ್ತಿರ್ತಾನೆ ಆಲ್ರೆಡಿ ಅವನು, ಆಯಿತಾ. ಇವನು ನನಗೆ ಮೋಸ, ತಮ್ಮ ಆದರೂ ನನಗೆ ಮೋಸ ಮಾಡಿದಾನೆ ಅಂತೇಳಿ ಇವನ ಜೊತೆ ಯುದ್ಧ ಫೈಟಿಂಗ್ ಮಾಡಿ ಅವನು ಬಹಿಷ್ಕಾರ ಆಗ್ಬಿಡ್ತಾನೆ. ಅವಾಗ ಏನಾಗುತ್ತೆ ಅಂತಂದರೆ ರಾಮನ ಮೀಟ್ ಆಗ್ತಾರೆ. ರಾಮನ ಭೇಟಿಯಾಗಿ ಅವ್ರ ಹೆಲ್ಪ್ ತಗೊಂಡು ಈ ವಾಲಿನ ಕೊಲ್ತಾರೆ. ಇನ್ನೊಂದು ವಾಲಿಗೆ ಒಂದು ವರ ಇರುತ್ತೆ, ಏನಂತಂದರೆ ಅವನ ಜೊತೆ ಯಾರಾದರೂ ಅಪೋಸಿಟ್ ಫೈಟ್ ಮಾಡ್ತಾ ಇರಬೇಕಾದ್ರೆ ಒಂದು ಅರ್ಧ ಶಕ್ತಿ ಎಲ್ಲರೂ ವಾಲಿಗೆ ಬಂದಾಗ ಟ್ರಾನ್ಸ್ಫರ್ ಆಗಿಬಿಡುತ್ತೆ. ಆ ಥರ ಇರಬೇಕಾದ್ರೆ ಇವನು ಫೇಸ್ ಟು ಫೇಸು ಯುದ್ಧ ಮಾಡೋದು, ಫೈಟಿಂಗ್ ಮಾಡೋದು ಅತಿ ಭಯ ಕಠಿಣವಾದ ಕೆಲಸ ಆಗಿರುತ್ತೆ, ಆಯಿತಾ. ಸೊ ಹಂಗಾಗಿ ರಾಮ ಏನು ಮಾಡ್ತಾನೆ, ಸುಗ್ರೀವನ್ನ ಮುಂದೆ ಬಿಟ್ಟು ಹಿಂದಲ್ಲಿಂದ ಬಾಣ ಹೊಡಿತಾನೆ. ಯಾಕಂತಂದರೆ ಧರ್ಮ ರಕ್ಷಣೆಗಾಗಿ ಕೊಲ್ಲಲೇಬೇಕಾದ ಪರಿಸ್ಥಿತಿ ರಾಮಗೆ ಬಂದಾಗ ಸುಗ್ರೀವನ್ನ ಕೊಲೆ ಮಾಡ್ತಾನೆ. ಸೊ ಇದಿಷ್ಟು ರಾಮಾಯಣದ ಕತೆಗಳು.